ಆ ಜಾಗಕ್ಕೆ ನಿಮ್ಮ ಹೆಸರನ್ನು ತೆಗೆದು ಬೇರೆಯವ್ರನ್ನ ಕೂಡಿಸಲಾಗುತ್ತೆ. ದಯಮಾಡಿ ನಿಮ್ಮ ನಿಮ್ಮ ಹೆಸರುಗಳ ಮುಂದ್ಗಡೆ ಬಂದು ಹೊರಗಡೆ ಇರ್ತಕ್ಕಂಥ ಫಲಾನುಭವಿಗಳು ಬೇಗ ಬೇಗನೆ ಒಳಗಡೆ ಬಂದು ತಮ್ಮ ಈಗಾಗಲೇ ಎಲ್ಲ ಕಾರ್ಯಕ್ರಮಗಳು ಒಳಗಡೆ ಪ್ರಾರಂಭವಾಗಿವೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಟಿ ಸರಸ್ವತಿ, ಸಿದ್ದಮ್ಮನಹಳ್ಳಿ, ಕುರುಗೋಡು. ಇಲ್ಲ, ಬೇರೆ.
ಇದು ಕೊನೆಯ ಕರೆ ಆಗಿತ್ತೆ.
ಚಂದ್ರಕಲಾ ಬಂದಿದ್ದೀರಾ? ಓಕೆ. ಇವರೇ.
ಈಗ ಹಾಜರಾತಿ ಕರೀತಾ ಇದ್ದಾರೆ, ದಯಮಾಡಿ ತಮ್ಮ
ಎನ್ ಈರಮ್ಮ ಬಂದಿದ್ದಾರೆ. ಪದ್ಮಿನಿ ಅವರೇ. ಬಿ ಲಲಿತಾ, ಬಿ ಲಲಿತಾ ಅವ್ರು ಬಂದಿದ್ದಾರೆ. ರಾಧಮ್ಮ ಹನುಮಂತಪ್ಪ. ದಯವಿಟ್ಟು ಆ ಕಡೆ ಜಾಗ ಇಲ್ಲದೆ ಇರೋ ಪಕ್ಷದಲ್ಲಿ ಈ ಕಡೆ ಎಲ್ಲಾದ್ರೂ ಖಾಲಿ ಇರೋ ಜಾಗದಲ್ಲಿ ಕೂರಿಸಲಾಗುತ್ತೆ. ಕರೆದ ಮೇಲೆ ಬನ್ನಿ.
ಇದು ಕೊನೆಯದಾಗಿ ಕೊನೆಯ ನಿಮ್ಮ ಹೆಸರನ್ನು ತೆಗೆಯಲಾಗುತ್ತೆ.
ಧಾರವಾಡ ಗ್ರಾಮದಿಂದ ದಯವಿಟ್ಟು ಕುರುಗೋಡು ತಾಲೂಕಿಂದ ತುಂಬಾ ಜನ ಕಾಣಿಸ್ತಾ ಇಲ್ಲ. ನೀವು ಬರ್ದೇ ಇರೋ ಪಕ್ಷದಲ್ಲಿ ಬೇರೆ ಅಭ್ಯ- ಎಚ್ ವೀರಾಪುರ ನಾಗರತ್ನ ಜಿ ಗತ್ನ. ನ- ಏನಮ್ಮ ನೀನು?
ಖಾಲಿ ಜನರು ದಯವಿಟ್ಟು ಈ ಕಡೆ ಬನ್ನಿ. ಎಲ್ಲ ಖಾಲಿ ಜನರು ಈಚೆ.